ನನ್ನ ಸೊಸೆ ಅಮ್ಮ ಸಾಂಬಾರು ಪೌಡ್ರ್ ಮಾಡ ಸಾಂಬಾರು ಪೌಡ್ರೇ ಖಾಲಿಯಾಗಿ ಹೋಗ್ಬಿಟ್ಟಿದೆ ಅಂದರು. ಅವಳಿಗೆ ತೋರಿಸ್ಕೊಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದೊಂದು ಕಪ್ಪಲ್ಲಿ ನಾನು ಎರಡು ಕಪ್ ಧನಿಯಾ ತೊಗೊಂಡು ಹುರಿದಿಟ್ಟೆ. ಈಗ ಒಂದು ಒಂದು ಕಪ್ಪಷ್ಟು ಕಡಲೆಬೇಳೆನ ಹುರಿತಾ ಇದ್ದೀನಿ. ಏನು ನಾವು ಎಣ್ಣೆ ಹಾಕ್ಕೊಳ್ಳೋದೆಲ್ಲ ಬೇಡ, ಡ್ರೈ ಮಾಡಿದ್ರೆ ಸಾಕು. ಮುಕ್ಕಾಲು ಪಕ್ ಕಪ್ಪಷ್ಟು ನಾನು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪು ಕಡಲೆಬೇಳೆಗೆ ಮುಕ್ಕಾಲು ಕಪ್ಪು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಘಮ್ ಅನ್ನೋಂಗೆ ನಾನು ಹುರ್ಕೋತೀನಿ. ಈಗ ಹುರ್ಕೊಂಡು ಎಲ್ಲ ಒಂದು ತಟ್ಟೆಗೆ ಬಗ್ಸ್ಕೊತಾ ಇದ್ದೀನಿ.
ಟೊಮೊಟೊ ನೀನು ಹಾಕ್ಕೊಂಡಿದ್ಯಾ?
ನಾವು ಹುರಿಬೇಕಾದ್ರೆ ಸಣ್ಣ ಉರಿ ಇಟ್ಕೊಂಡಿರಬೇಕು, ಜೋರು ಉರಿ ಇಟ್ಕೋಬಾರ್ದು. ಅವಾಗೆಲ್ಲ ಸ್ಮೆಲ್ಲೆಲ್ಲ ಹಾಳಾಗೋಗ್ಬಿಡತ್ತೆ. ಜೀರಿಗೆನ ಒಂದು ಕಾಲು ಕಪ್ಪಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಗೇ ಡ್ರೈ ರೋಸ್ಟೇ ಮಾಡ್ಕೋತೀನಿ. ಕೆಲವರೆಲ್ಲನೂ ಈ ಸಾಂಬಾರು ಪೌಡ್ರಿಗೆ ಚಕ್ಕೆ ಲವಂಗ ಎಲ್ಲ ಹಾಕೋತಾರೆ. ನಾನು ಇದಕ್ಕೆ ಚಕ್ಕೆ ಲವಂಗ ಏನೂ ಹಾಕ್ಕೊಳ್ಳಲ್ಲ. ಮಸಾಲೆ ಅಡುಗೆ ಏನಾದರೂ ಮಾಡಬೇಕು ಅಂದರೆ ಅವಾಗ ಚಕ್ಕೆ ಲವಂಗ ಹಾಕೋತೀನಿ. ಈ ಕಾಲು ಕಪ್ ಜೀರಿಗೆಗೆ ಕಾಲು ಕಪ್ಗಿಂತ ಸ್ವಲ್ಪ ಕಡಿಮೆ ಮೆಣಸು ಹಾಕೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೋತೀನಿ. ಬೇಳೆ ಸಾರು ಮಾಡಬೇಕು ಅಂದರೆ ಇಷ್ಟೇ ಸಾಂಬಾರು ಪೌಡ್ರ್ ಸಾಕಾಗತ್ತೆ. ನೋಡಿ, ಸಣ್ಣ ಜಾರಲ್ಲೇ ನಾನು ಇವತ್ತು ಮ ಖಾರದ ಪುಡಿ ಮಾಡ್ಕೊಂಬಿಡ್ತೀನಿ. ಈಗ ಸಾಸಿವೆನ ನಾನು ಒಂದು ಎರಡು ಸ್ಪೂನಷ್ಟು ಹಾಕೋತೀನಿ. ಎರಡು ಸ್ಪೂನ್ ಸಾಸಿವೆ ಮತ್ತು ಎರಡು ಸ್ಪೂನಷ್ಟು ನಾನು ಮೆಂತ್ಯನೂ ಹಾಕೋತೀನಿ. ಎರಡನ್ನೂ ಒಟ್ಟಿಗೆ ಹುರಿದ್ಬಿಡ್ತೀನಿ. ಸ್ವಲ್ಪ ಸ್ವಲ್ಪನೇ ಇದೆಯಲ್ಲ, ಸುಮ್ಮನೆ ಯಾಕೆ ಎರಡೆರಡು ಸತಿ ಹಾಕ್ಕೊಳ್ಳೋದು ಅಂತ. ಬಟ್ ಎರಡು ಒಂದು ಒಂದೇ ಸೈಜಲ್ಲಿರುವಂಥ ಕಾಳುಗಳಾಗಿರೋದ್ರಿಂದ ಏನು ವ್ಯತ್ಯಾಸ ಏನಾಗಲ್ಲ, ಒಂದೇ ಸತಿ ಹುರ್ಕೊಂಡು ಹೋಗ್ಬಿಡ್ಬಿಟ್ಟೆ. ಆದರೆ ನಾವು ಕಡಲೆಬೇಳೆ ಉದ್ದಿನಬೇಳೆನೂ ಒಂದೇ ಸತಿ ಹಾಕ್ಕೊಂಡು ಹುರಿಯೋಕ್ಕಾಗಲ್ಲ. ಕಡಲೆಬೇಳೆ ದಪ್ಪಕ್ಕಿರುತ್ತೆ, ಉದ್ದಿನಬೇಳೆ ಸಣ್ಣಕ್ಕಿರುತ್ತೆ. ಹಾಗಾಗಿ ಅದನ್ನು ಬೇರೆ ಬೇರೆಯೇ ಹುರಿಬೇಕಾಗತ್ತೆ. ಧನಿಯಾ ಮೆಣಸಿನ್ಕಾಯಿನೂ ಅಷ್ಟೇ ಬೇರೆ ಬೇರೆಯೇ ಹುರಿಬೇಕಾಗತ್ತೆ. ಇದು ಅಕ್ಕಿನ ಒಂದು ಸ್ಪೂನಷ್ಟು ಹಾಕ್ಕೊಂಡು ನಾನು ಹುರ್ಕೋತಾ ಇದ್ದೀನಿ. ಇದು ಅಷ್ಟೇ ಗಮ್ಮನ್ನಂಗೆ ಹುರಿಬೇಕು. ಅಕ್ಕಿ ಯಾಕೆ ಹಾಕೋತೀವಿ ಅಂದರೆ ಅದು ಒಂದು ಸ್ವಲ್ಪ ಸಾರಿಂದು ತಿಕ್ನೆಸ್ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಒಂಚೂರು ಹಕ್ ಒಂದು ಸ್ಪೂನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಅಂದರೆ ದ ಈ ಅಕ್ಕಿ ಹಾಕ್ಕೊಂಡ್ರೆ ನೀವು ತೆಂಗಿನಕಾಯಿ ಖಾರದ ಪುಡಿ ಎಲ್ಲ ರುಬ್ಬಬೇಕು ಅಂತ ಏನಿಲ್ಲ. ಹಾಗಾಗಿ ಒಂದು ನಾಲ್ಕು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ನಾನು ಹಾಕ್ಕೊಂಡು ಹುರಿದ್ಬಿಡ್ತೀನಿ. ಅದು ಡ್ರೈ ರೋಸ್ಟೇ ಆಗಬೇಕು. ಮತ್ತು ಅರಿಶಿಣದ ಕೊಂಬೆಲ್ಲ ಹಾಕೋಕಿರುತ್ತೆ, ಬಟ್ ನಾನಿದು ಮಿಕ್ಸಿನಲ್ಲೇ ಮಾಡ್ಕೋತಾ ಇರೋದಲ್ವ, ಹಂಗಾಗಿ ಅರಿಶಿಣದ ಕೊಂಬೆ ನಾನು ಹಾಕ್ಕೊಳ್ಳಲ್ಲ, ಪೌಡ್ರನ್ನೇ ಹಾಕ್ಕೊಂಬಿಡ್ತೀನಿ. ಇದನ್ನೆಲ್ಲ ನೋಡಿ ಸಣ್ಣ ಚಟ್ನಿ ಜಾರಲ್ಲೇ ನಾನೆಲ್ಲ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿದ್ದ ಫಸ್ಟು ಧನಿಯಾ ಹಾಕ್ಕೊಂಡು ನಾನು ಪೌಡ್ರ್ ಮಾಡ್ಕೊಂಬಿಡ್ತೀನಿ. ಅದೆಷ್ಟು ಎರಡು ಕಪ್ ಎರಡು ಕಪ್ಪಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಂಬಿಡ್ತೀನಿ ನಾನು.
ಆಮೇಲಿಂದ ಮೆಣಸಿನ್ಕಾಯಿನ ನಾನು ನೋಡಿ ಇಷ್ಟು ಹಾಕೋತಾ ಇದ್ದೀನಿ. ಇದನ್ನೇ ನಾನು ಹುರಿತಾ ಇಲ್ಲ, ಬಿಸಿಲಲ್ಲಿ ಚೆನ್ನಾಗಿ ಇಟ್ಕೊಂಡು ಒಣಗಿಸ್ಬಿಟ್ಟಿದ್ದೀನಿ. ಹಾಗಾಗಿ ಅದನ್ನು ಹಾಗೆ ಹಾಕ್ಕೋತೀನಿ. ನಂಗೆ ಮೆಣಸಿನ್ಕಾಯಿ ಹುರಿದ್ರೂ ಸ್ವಲ್ಪ ಘಾಟಾಗತ್ತೆ. ನೋಡಿ, ಎರಡು ಇದನ್ನು ಎರಡು ಸ್ಪೂನಷ್ಟು ನಾನು ಅರಿಶಿನ ಪೌಡ್ರನ್ನ ಹಾಕ್ಕೋತೀನಿ. ಮತ್ತು ಇಂಗುನು ಹಾಕ್ತೀನಿ. ಕೆಲವರು ಆಪ್ಷನಲ್ಲು, ಕೆಲವ್ರಿಗೆ ಹಿಂಗೆ ಇಷ್ಟಪಡಲ್ಲ ಅಂದರೆ ಹಾಕೋದೇನು ಬೇಕಾಗಲ್ಲ. ನಾನಂತೂ ಒಂಚೂರು ಇಂಗನ್ನು ಹಾಕ್ಕೊಂಡಿದ್ದೀನಿ. ಎರಡನ್ನೂ ನೋಡಿರಿ, ಕಾಳು ಧನಿಯಾ ಎಲ್ಲನೂ ಪೌಡ್ರ್ ಮಾಡಿಟ್ಕೊಂಡೆ. ಈಗ ಖಾರದ ಪುಡಿನೂ ಅದಕ್ಕೆ ಮಿಕ್ಸ್ ಮಾಡ್ತೀನಿ.